बूढ़े माँ बाप के जो काम नहीं आओगे, अपनी औलाद से तुम इसका सिला पाओगे। ये अगर बिछड़े तो फिर।
ಗಣೇಶ ಗಣೇಶ ಮೋರೆಯ ಪುಡಚಾ ವರ್ಷ ಲೋಕರೆಯ ಅನ್ನುವ ಅಧಿಕಾರಿ ಶಂಕರ್ ಕೋಲಾರ್ ರೇಷನ್ ಗೋಡೌನ್ ಅಧಿಕಾರಿ ಹೀಗೆ ಅನ್ನುತ್ತಿದ್ದಾನೆ. ಈ ಕರೋಶಿ ಬಾಬಾನ ಅವತಾರವನ್ನ ಬಲ್ಲವರು ಯಾರು? ಅಥಣಿ ತಾಲೂಕಿನ ಪೈಕಿ ಅಥಣಿ ಪಟ್ಟಣದಲ್ಲಿ ಸುಮಾರು ವರ್ಷಗಳ ಹಿಂದೆ ಎಪಿಎಂಸಿ ಇದ್ದು, ಅದೇ ಎಪಿಎಂಸಿಯ ಸುಮಾರು ಹತ್ತು ಎಕರೆ ತನ್ನದೇ ಆದ ಜಾಗವನ್ನ ಹೊಂದಿಕೊಂಡಿರುತ್ತದೆ. ಆ ಜಾಗದಲ್ಲಿ ದೂರವಾಣಿ ಕೇಂದ್ರ ಕೂಡ ಇದ್ದು, ಹಾಗೆಯೇ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ. ಮತ್ತು ಅದೇ ಜಾಗದಲ್ಲಿ ಪಡಿತರ ಚೀಟಿ ಇರುವ ಜನರಿಗೆ ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ರೇಷನ್ ಕೊಡುವ ಗೋಡೌನ್ ಇದೆ. ಈ ಗೋಡೌನ್ನಿಂದ ಅಥಣಿ ತಾಲೂಕಿನಾದ್ಯಂತ ಮತ್ತು ಪಟ್ಟಣದಲ್ಲಿ ಪ್ರತಿ ತಿಂಗಳು ನೂರ ಮೂವತ್ತಕ್ಕೂ ಹೆಚ್ಚು ಪಡಿತರ ಹಂಚಿಕೆ ಅಂಗಡಿಗಳಿಗೆ ಇಲ್ಲಿಂದ ಪಡಿತರ ಅಕ್ಕಿ ವಿಲೇವಾರಿ ಮಾಡಲಾಗ್ತಾ ಇದೆ. ಸಂಪೂರ್ಣ ಒಂದು ವರ್ಷದ ಅವಧಿಯಲ್ಲಿ ನ್ಯಾಯಬೆಲೆ ಅಂಗಡಿಗಳಿಗೆ ರೇಷನ್ ಹಂಚುವ ಗೋಡೌನ್ ಮೂಲಕ ಸಂಪೂರ್ಣ ಅಥಣಿ ತಾಲೂಕು ಮತ್ತು ಪಟ್ಟಣಕ್ಕೆ ಪಡಿತರ ಅಕ್ಕಿ ಕಳಿಸಬೇಕಿದ್ದ ಅಧಿಕಾರಿ ಬಿಪಿಎಲ್ ಮತ್ತು ಎಪಿಎಲ್ ರೇಷನ್ ಕಾರ್ಡ್ ಹೊಂದಿರುವ ಜನರು ರೇಷನ್ ಕೇಳಲು ಬಂದ್ರೆ ಅವರಿಗೆ ಬರುವ ರೇಷನ್ ಅನ್ನ ತಾನೇ ಗಡಿ ಭಾಗದಲ್ಲಿರುವ ಮಹಾರಾಷ್ಟ್ರದ ಹಳ್ಳಿಗಳಿಗೆ ರೇಷನ್ ಮಾರಿಕೊಳ್ಳುತ್ತಿದ್ದಾರೆ. ಈತ ಮಾಡುವ ಕೆಲಸ ನೋಡಿದ್ರೆ ಪಡಿತರ ಹಂಚಿಕೆಗೆ ಸ್ಟಾಕ್ ಒಯ್ಯಲು ಬಂದ ಅಂಗಡಿ ಮಾಲೀಕರಿಗೆ ಗಣೇಶ ಗಣೇಶ ಮೋರಯ್ಯ ಪುಡಚ ವರ್ಷ ಲೋಕರಯ್ಯ ಅನ್ನುತ್ತಾನಂತೆ. ಈ ಉದಾಹರಣೆ ಯಾಕೆ ಹೇಳಿಕೊಳ್ಳುತ್ತೇವೆ ಅಂದ್ರೆ, ಪ್ರತಿ ತಿಂಗಳು ಕೊನೆಯ ಸಮಯದಲ್ಲಿ ಬಿಪಿಎಲ್ ಕಾರ್ಡುದಾರರು ಅಂಗಡಿ ಮುಂದೆ ನಿಲ್ಲುವುದನ್ನು ನೋಡಿ ಪಡಿತರ ಅಂಗಡಿಯವರು ಕೂಡ ಪುಡಚ ವರ್ಷಿ ಲೋಕರಿಯ ಅನ್ನುತ್ತಿದ್ದು, ಎಷ್ಟೋ ಬಡ ಕುಟುಂಬಗಳು ಪಡಿತರ ಅಕ್ಕಿಗಾಗಿಯೇ ಕಾದು ಕೂಡುವ ಪರಿಸ್ಥಿತಿ ಇದ್ದು, ಬರಪೀಡಿತ ತಾಲೂಕಿನಲ್ಲಿ ಕೂಲಿ ಕೆಲಸವೂ ಸಿಗದೆ ಅಲೆಯುವ ಅದೆಷ್ಟೋ ಕುಟುಂಬಗಳು ಈಗಲೂ ಒಪ್ಪೊತ್ತಿನ ಊಟಕ್ಕೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ.
ಒಂದು ಹೃದಯ ಸವರಿ ಮಂಜು ಕವಿದು ಮೊಬ್ಬು ದಾರಿ, ಗೆದ್ದಾಗ ಬೆನ್ನು ತಟ್ಟಿ ಬಿದ್ದಾಗ ಮೇಲೆ ಎತ್ತಿ ಜೊತೆಯಲ್ಲಿ ನಿಲ್ಲೋರಿಲ್ಲ ಒಂಟಿನ. ಆಸೆಗಳ ಆಕಾಶ ಪಾತಾಳ ಮುಟ್ಟಿದೆ ಈ ದಿನ ಸಾಗರದ.
ಮೊದಲೇ ನಮ್ಮ ರಾಜ್ಯದಲ್ಲಿ ಸರ್ಕಾರ ತನ್ನ ಕನಸನ್ನ ತೋರಿಸಿ ಗೆಲುವು ಕಂಡ ವಿಷಯ ಸಾರ್ವಜನಿಕರಿಗೆ ಪ್ರಶ್ನೆ ಆಗುತ್ತದೆ. ಹಲವಾರು ಯೋಜನೆಗಳ ಆಸೆ ತೋರಿಸಿ ಗೆಲುವು ಕಂಡ ಒಂದು ಸರ್ಕಾರ ಈ ವಿಷಯ ಸಾರ್ವಜನಿಕರಿಗೆ ಪ್ರಶ್ನೆ ಆಗ್ತಾ ಇದೆ. ಹೀಗಾಗಿ ನಮ್ಮ ದೇಶದ ವಿಜ್ಞಾನಿಗಳು ಸಾಕಷ್ಟು ಜಾಲತಾಣಗಳನ್ನು ಕಂಡುಹಿಡಿಯಲು ಮೊದಲ ಪಟ್ಟಿಯಲ್ಲಿರ್ತಾರೆ. ಇತ್ತೀಚಿನ ಸಮಯದಲ್ಲಿ ಫೇಸ್ಬುಕ್, ಶೇರ್ ಚಾಟ್ ಮೂಲಕ ಎರಡ್ ಸಾವಿರದ ಎಪ್ಪತ್ತೈದರಲ್ಲಿ ಭೂಮಿಗೆ ಏಲಿಯನ್ ಅನ್ನುವ ಅನ್ಯ ಗ್ರಹ ಜೀವಿಗಳು ಬರಬಹುದು ಅನ್ನುವುದು ಸಹಜವಾಗಿದೆ. ಹಾಗೆ ಎರಡ್ ಸಾವಿರದ ಎರಡರಲ್ಲಿ ವಿಜ್ಞಾನಿಗಳು ಕಂಪ್ಯೂಟರ್ ಮತ್ತು ಲ್ಯಾಪ್ಟಾಪ್ ಮೂಲಕ ತೋರಿಸಿದ್ದು ಎಷ್ಟೋ ನಿರುದ್ಯೋಗ ಸಂಖ್ಯೆ ಹೆಚ್ಚಾಗಿದ್ದು, ಒಂದು ಲ್ಯಾಪ್ಟಾಪ್, ಒಂದು ಸ್ಕ್ಯಾನರ್, ಒಂದು ಕಂಪ್ಯೂಟರ್ ನೂರು ಜನರ ಕೆಲಸ ಮಾಡ್ತಾ ಇದ್ದು, ಇದರಿಂದ ಕರ್ನಾಟಕ ರಾಜ್ಯದಲ್ಲಿ ಕೆಲವು ಇಲಾಖೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಎಷ್ಟೋ ಡಿಗ್ರಿ ಮುಗಿಸಿದ ಯುವಕರು ಮತ್ತು ಯುವತಿಯರು ನೌಕರಿ ಇಲ್ಲದ ಕಾರಣಕ್ಕೆ ಎಷ್ಟೋ ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟು ಸರ್ಕಾರಿ ನೌಕರಿ ಹಿಡಿಯುವ ಪರಿಸ್ಥಿತಿ ಕೂಡ ಜನರು ನೋಡ್ತಾ ಇದ್ದಾರೆ. ಹಾಗೆ ಎಷ್ಟೋ ಮಂತ್ರಿ ಮಕ್ಕಳು ಹೆಣ್ಣು ಮಕ್ಕಳಿಗೆ ನೌಕರಿ ಆಸೆ ತೋರಿಸಿ ಆ, ಮಂಚಕ್ಕೆ ಕರೆದು ಸುದ್ದಿ ನೋಡಿದ್ದೇವೆ. ಈ ಸಂಪೂರ್ಣ ಉದಾಹರಣೆ ಯಾಕೆ ಕೊಡ್ತಿದ್ದೇವೆ ಅಂದ್ರೆ, ಈ ಕಾರಣಗಳಿಂದ ನಿರುದ್ಯೋಗ ಸಂಖ್ಯೆ ಹೆಚ್ಚಾಗಿ ಹೊಟ್ಟೆಗಾಗಿ ಬಡಿದಾಡುವ ಜನರು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಶಾಪ ಹಾಕ್ತಿದ್ದಾರೆ. ಓ ದೇವ್ರೆ, ನಮಗೆ ಹಿಡಿ ಅನ್ನ ಇಲ್ಲವೇ ಅನ್ನುತ್ತಿದ್ರೆ, ಇದ್ರ ಮಧ್ಯಭಾಗದಲ್ಲಿ ಹಸಿವಿಗಾಗಿ ಬಡಿದಾಡುವ ಜನರು ರೇಷನ್ ಕೇಳಲು ಹೋದರೆ ಅದನ್ನ ಮಾರಿಕೊಳ್ಳುವ ಅಧಿಕಾರಿಗಳ ಕೆಲಸ ಲಜ್ಜೆಗೆಟ್ಟ ವಿಷಯವಾಗಿದ್ದು ನಿರುದ್ಯೋಗಿ ಜನರು ಮಾತನಾಡಿಕೊಳ್ತಿದ್ದಾರೆ. ಇನ್ನಾದರೂ ಮಹಾರಾಷ್ಟ್ರಕ್ಕೆ ಕರ್ನಾಟಕದ ಅನ್ನಭಾಗ್ಯದ ಅಕ್ಕಿ ಸಾಗಾಟ ನಿಲ್ಲುತ್ತದ, ಅದಕ್ಕೆ ಅಧಿಕಾರಿಗಳು ಕಡಿವಾಣ ಹಾಕ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆವಂಥ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂಥ ಬದುಕೇ ಒಂದು ಕಾವ್ಯ. ಆಸೆಗಳ ಲೋಕದಲ್ಲಿ ಕಥೆಗಳ ಬರೆವಂಥ ಜೀವನದ.